ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಚ್ಚಿದಿ ಕಾಜಲ, ನಿನ್ನ ನೋಡಿ ಆಗೆ ಪಾಗಲ. ಎನ್ನ ತಳ ತಳ, ಎನ್ನ ತಳ ತಳ, ಎನ್ನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಬರ್ರಿ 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 ಬರ್ರಿ, ಯಾರದ್ರಿ? ತತ್ತಿ ತಂದೇನ್ರಿ, ತತ್ತಿ. ಬೇಯಿಸಿ ತತ್ತಿ, ಸಿಂಪಲ್ ತತ್ತಿ ಅಲ್ಲ, ಬೇಯಿಸಿ ತತ್ತಿ. ಈ ಚಳಿಗಂತ ನಿಮಗ್ ತಿಂದ್ರ ಬಾರಿ ರುಚಿ ಆಕೇತಿ. ಆದ್ರ ಒಂದ್ ಕಂಡೀಷನ್, ಒಂದ್ ತತ್ತಿಗ ಖಾಲಿ 50 ರೂಪಾಯಿ. ನಿಮಗ ಯಾರಿಗ್ ಬೇಕು ಬಡ ಬಡ ಬಂದ ಸಡ ಸಟ ಸಟನ ಒಯ್ರಿ. ಯಾರ್ ಬೇಡ ಅನ್ನಂಗಿಲ್ಲ. ಬರ್ರ ಬರ್ರ ಬರ್ರ, ಅಣ್ಣಾರ ತಮ್ಮರ ಅಕ್ಕರ ಯಾರಾದ್ರೂ ಬರ್ರಿ. ಹಾ, ಇಷ್ಟು ಮಂದಿ ಕೂತಿರಿ ಏ ನಿನ್ ಹೆಣ ಎತ್ಲೆ ಯಾವ್ದಾ ನೀನ? ಹಾ, ಬಂದ್ ಬಂದ್ ಹಾಯ್ತಿ ಅಲ್ಲ. ಅಯ್ಯಯ್ಯಯ್ಯಯ್ಯಯ್ಯ, ನಿನ್ನ ಹೆಣ ಎತ್ಲಿ. ಹಾ, ನಿನ್ನ ಕರಿ ನಾಗರ ಕಡಿಯ, ನಿನಗ ಸೆಟ್ಕ ಬಂದು ಚಾಪೆ ಸುತ್ಕೊಂಡು ಹೋಗ. ಹಾ, ನಿನ್ನ ಹೆಣ ಎತ್ಲಿ. ನೋಡ ಇಲ್ಲಿ ನನ್ನ ತತ್ತಿ ಎಲ್ಲ ಒಡೆದು ಅದು ಎಲ್ಲ ಬಿಕನಾಸಿ. ಏ, ಮತ್ತೆ ಅದ್ರ ಮ್ಯಾಲ ಒಡೆದಿರೋದಲ್ಲ, ಮತ್ತೆ ಮತ್ತೆ ಡ್ಯೂಯೆಟ್ ಸಾಂಗ್ ಬರ ಹಾಡ್ತಾನ. ಬಾ ಮಗನ, ಒಂದ್ ತತ್ತಿ ಮಾರಿದ್ರಲ್ಲ ರೊಕ್ಕ ಕೊಡು. ಹಾ ಹಾ ಹಾ, ಹಾಡ್ ಹಾಡ್ತಾನ. ಏ
ನಿನ್ ತತ್ತಿ ನಿನ್ ಕಡೆ ನಿಂತೆಲ್ಲ ಮರೈತಿ.
ಏ ಇದೇನಿದು?
ಹೋಯ್ತು, ನನ್
ಹಾ, ನನ್ನ ವ್ಯಾಪಾರ ಎಲ್ಲ ಕೆಡಿಸಿದಲ್ಲ. ಹಾ, ಯಾರು ಕೊಡ್ತಾರ ಇದು ರೊಕ್ಕ?
ಅಲ್ವೇ, ಕಟಾರ್ ಗಾಡಿ ತರ ನೀನೇ ನಂಗೆ ಡಿಕ್ಕಿ ಹೊಡೆದು ನನ್ಗೆ ಅವಾಜ್ ಮಾಡ್ತೇನು?
ಹಾ? ಏ ಏ ಏ, ಏನಂದೆ? ಖಟಾರ್ ಗಾಡಿನ?
ಕಟಾರ್ ಗಾಡಿನೇ.
ನಾನು ಖಟಾರ್ ಗಾಡಿನ?
ಹೌದು.
ಏ ಸರಿ ನೋಡ ಮಂಗ್ಯ, ಕಣ್ಣು ಬಿಟ್ಟು ನೋಡು, ಇದು ಖಟಾರ್ ಗಾಡಿ ಅಲ್ಲ, ಇದು ಹೊಸ ಗಾಡಿ ಇದು. ಬೇಕಾದ್ರೆ ಇವ್ರ ಮಂದಿ ಕೇಳ.
ಇದು ಮೇಲಿಂದ ನೋಡ್ಲಿಕ್ಕೆ ಹೊಸದೇ ಗಾಡಿ, ಆದ್ರೆ ಇದು ಒಳಗಿರೋ ಇಂಜಿನ್ ನೋಡಿದಾಗ್ಲೇ ಗೊತ್ತಾಗುದು ಎಷ್ಟು ಹೊಡ್ತಾ ತಿಂದೆ ಇಲ್ಲ ಅನ್ಕೊಂಡು.
ಏ ಯಾಕ ಹೆಂಗಾಯ್ತು ಮೈಗ?
ಗೊತ್ತಿದ್ಯಾ? ಮೈಗ್ ಜಬರ್ದಸ್ತ್ ಸೀಟ್ ಐತಿ, ಟರ್ನ್ ಮಾಡ್ತೇನೆ ನೋಡು.
ಅಯ್ಯಯ್ಯಯ್ಯ, ಕಂಡು ಮಾಡ್ಬೇಕಾ ನೀನು? ಮುಸುಡಿ ನೋಡ್ಕೊ. ಅಲ್ಲ, ಹಂಗ ಒಂದು ಕೊಟ್ಟೆ ಅಂತಂದ್ರ 3 ತಿಂಗಳ ಹಾಸಿಗೆ ಮೇಲೆ ಬಿದ್ದಿರ್ಬೇಕು ಮಗನ, ಹುಷಾರ.
ಹಾ, ನೀ ಕೊಟ್ರೆ ನಾ 3 ತಿಂಗಳ ಹಾಸಿಗೆ ಮೇಲೆ ಇರ್ತೇನೆ ನಿಜ. ಆದ್ರೆ ನಾನೇನಾದ್ರೂ ಕಣ್ಣು ಮುಚ್ಚಿ ಹೊಡಿಬಾರ್ದಾಗ ಹೊಡೆದೆ ಅಂದ್ರೆ 9ನೇ ತಿಂಗಳಿಗೆ ಸಿವಿಲ್ ಹಾಸ್ಪಿಟಲ್ ಇರ್ತೇನೆ ನೀನ್ ಪಕ್ಕ.
ಯಾರ್ ನಾನು? ಯವ್ವ, ನಾನು
ಅದೇ ಪವರ್ ಐತಿ ನಮ್ದು.
ಇದಾಕದಿಯಲ್ಲ, ಒಣ ಒಣ ಬಾಂಗ್ಡಿ ತರ ಇದೀಯಾ? ಎಷ್ಟು ಮಾತಾಡ್ತೀಯ ನೀನು? ಆ ಮುಸುಡಿ ನೋಡ್ಕೊಂಡಿದೀಯ ನಿಂದು?
ಒಣ ಬಾಂಗಡಿ ಯಾಕೆ
ಮಂಗ ಮಂಗ ಮಂಗ್ಯ ಮುಸುಡಿ ಕಂಡಂಗ ಆಕೈತಿ.
ನೋಡು, ಗಂಡ್ ಮಕ್ಳು ಯಾವ ತರ ಮಸ್ತ್ ಕಾಣ್ತಾರೆ. ಅಲ್ಲಿ ಕುಂತಾರ ಎಲ್ರು ಬೇಕಾದ್ರೆ ನೋಡು, ನೋಡಿ ನೋಡು.
ನಂಗೆ ಯಾರು ಕಾಣೋದಿಲ್ಲ.
ಕಾಡಲ್ಲಿ ಸಿಂಹ ನೋಡಿದ್ದಿ? ಸಿಂಹ ಕಾಡೋ ಸಿಂಹ ನೋಡಿದಿ?
ಸಿಂಹ. ಹೌದು.
ಆ ಸಿಂಹ ನೋಡಿ ಹೆಂಗ ಕೂದ್ಲು ಗಿದ್ಲ ಬಿಟ್ಕೊಂಡು ಒಳ್ಳೆ ಮಸ್ತ್ ಹೆಂಗ್ ಸ್ಮಾರ್ಟ್ ಕಾಣ್ತಾನೆ.
ಹ?
ಅದೇ ಹೆಣ್ಣು ಸಿಂಹ ನೋಡಿದಿ, ಕೂದ್ಲ ಗಿದ್ಲ ಏನಿರಂಗಿಲ್ಲ ಹೆಣ್ಣು ಸಿಂಹಂಗೆ, ಬರೀ ನಾಯಿ ನಾಯಿ ಕಂಡಂಗೈತೆ ನಾಯಿ.
ಹ? ಹ?
ಅದೇ ತರ ಹೆಣ್ಣು ಮಕ್ಳು ಬ್ಯೂಟಿ ಪಾರ್ಲರ್ ಹೋದ್ರೆ ಅಷ್ಟೇ ನೀವು ಚಲೋ ಕಾಣೋದು, ಇಲ್ಲಾಂದ್ರೆ ಕರಿ ಎಮ್ಮೆ ಕಂಡಂಗ್ ಕಾಣ್ತಿ, ಕರಿ ಎಮ್ಮೆ.
ಅಯ್ಯಯ್ಯಯ್ಯಯ್ಯಯ್ಯ, ನೀವು ಗಂಡ್ಮಕ್ಳೇನ್ ಭಾರಿ ಬುದ್ಧಿವಂತರು, ಬಾಳ್ ಚಂದ ಕಾಣ್ತೀರಿ ನೀವು.
ಮತ್ತೆ
ನಿಮ್ ಇನ್ಸ್ಟಾಗ್ರಾಮ್ ಫೋಟೋ ನೋಡ್ಬೇಕು. ಫೋಟೋ ಅಲ್ರಿ, ಇವ್ರ ಐಡಿ ನೋಡ್ಬೇಕು. ID smart boy, handsome boy, ಮತ್ತ ಅದು ಇದು ಅಂತ ಯಾವ್ದಾವ್ದೋ ಬಾಯ್ ಅಂತ ಸುಡ್ಗಾಡೆಲ್ಲ ಹಾಕೊಂಡಿರ್ತಾರ.
ಹೌದು
ರೌಡಿ ಬಾಯ್,
ಹೌದು, ಮತ್ತೆ ಹೌದು.
ಸೈಲೆಂಟ್ ಕಿಲ್ಲರ್, ಮತ್ ಏನೇನ್ ಅದಾವ ಸುಡ್ಗಾಡ್ ನೋಡಿದ್ರ ಗೊತ್ತಾಕೈತಿಯಾ? ಇಷ್ಟ ಇಟ್ಕೊಂಡು ಎಷ್ಟು ದಿಮಾಕ್ ಮಾಡಿ ಮಾತಾಡ್ತೀಯ
ಮತ್ತೆ ಹೆಣ್ಮಕ್ಳು ಕಮ್ಮಿ ಏನು?
ಏನು?
ಇವ್ರು ನೋಡ್ಬೇಕು ಇನ್ಸ್ಟಾದಲ್ಲಿ ಪಾಪಾಕಿ ಪರಿ, moon girl, silver girl, beauty queen, ಮತ್ತ ಅದು ಇದು ಅಂತ ಇರತ್ತೆ. ಇವ್ರದ್ದು ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ನೋಡ್ಬೇಕು. ಯಮನವ್ವ, ಎಲ್ಲವ್ವ, ಸಂಗವ್ವ, ಮಂಗವ್ವ ಇಂಥದ್ದೇ ಹೆಸರು ಬರೀ ಇವ್ರ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಮೇಲೆ.
ಹೇಳ್ಬಿಟ್ಟ. ನಮ್ಮ ಹೆಣ್ಮಕ್ಳದ ಬರೀ ಹೇಳ್ತೀಯಲ್ಲ.
ಮತ್ತೇನೆ ಗಂಡ್ಮಕ್ಳು ಸಾಧನೆ ತಿಳ್ಕೊಂಡಿದ್ದೇನೋ?
ನಾವೇನ್ ಹೆಣ್ಮಕ್ಳೇನು ಕಡಿಮೆ ಅಲ್ಲಪ್ಪ. ನೀನೇನೇ ಹೇಳಿದ್ರು ಎಷ್ಟೇ ಹೇಳಿದ್ರು ನಿಮ್ಮ ಗಂಡ್ಮಕ್ಳಕ್ಕಿಂತ ನಾವ್ ಹೆಣ್ಮಕ್ಳ ಸುಂದರವಾಗಿ ಕಾಣೋದು.
ಬ್ಯೂಟಿ ಪಾರ್ಲರ್ ಒಳಗೆ ಒಂದು ಕತ್ತೆ ಹೋದ್ರು ಕೂಡ ಕುದುರೆಯಾಗೇ ಹೊರಗೆ ಬರೋದು.
ಏ, ಅದ ನಿನ್ನ ಭ್ರಮೆನೋ?
ಏನ್ ಭ್ರಮೆ?
ನಾವ್ ಹೆಣ್ಮಕ್ಳೇನ್ ಕಡಿಮೆ ಇಲ್ಲ ಯಾರಿಗೂ. ನಮ್ಮ ಸಲುವಾಗಿ ಎಂತೆಂತರು ನಮ್ಮ ಸರ್ಕಾರನ ನಮ್ಮ ಸಲುವಾಗಿ ಸಾಯ್ತೈತಿ, ಗೊತ್ತಾಯ್ತನ? ನಮ್ಮ ಹಿಂದ ನಿಂತೈತಿ ನಮ್ಮ ಸರ್ಕಾರನ.
ಇದು ಮಾತ್ರ ನಿಜ ಹೇಳ್ತೀನಿ ನೋಡಿ ನೀನು. ಹೆಣ್ಣು ಮಕ್ಕಳು ಮೋಸ ಮಾಡ್ತಾರೆ ನಿಜ, ಆದ್ರೆ ಪಾಪಿಗಳ ಸರ್ಕಾರದವ್ರು ನಮ್ಮಂತ ಅಮಾಯಕ ಗಂಡ್ ಮಕ್ಳಿಗೆ ಮೋಸ ಮಾಡ್ತಾರೆ.
ಏನ್ ಮೋಸ ಮಾಡ್ತಾರ ನಿಮಗ?
ಏನ್ ಮೋಸ ಮಾಡ್ತಾರೆ ಅಂದ್ರೆ, ಗರ್ಭಿಣಿ ಆದ್ರೆ 25,000 ಕೊಡ್ತಾರೆ. ಅದ್ ಕಾರಣ ಆದ್ರೆ ನಾವು ನಮ್ಗೇನಿಲ್ವಾ?
ಆಹಾ, ನಿನಗ ಅದು ಬೇರೆ ಕೊಡ್ಬೇಕನ?
ಯಾಕೆ ಕೊಡ್ಬಾರ್ದು?
ಯಾಕ ವರದಕ್ಷಿಣೆ ತಗೊಂಡಿರೋದಲ್ಲ ಮದುವೆ ಆಗ್ಬೇಕಾದ್ರೆ?
ವರದಕ್ಷಿಣೆ ತಗೊಂಡ್ರೆ ಭೂಕಂಪ ಬರುತ್ತೆ, ಅದಕ್ಕೆ ಪರಿಹಾರ. ಸುನಾಮಿ ಬರುತ್ತೆ, ಅದಕ್ಕೆ ಪರಿಹಾರ. ಪ್ರವಾಹ ಬರುತ್ತೆ, ಅದಕ್ಕೆ ಪರಿಹಾರ. ಒಂದು ದಿನಕ್ಕೆ ಬಂದ್ ಹೋಗೋ ಪ್ರಾಬ್ಲಮ್ಗೆ ಇಡೀ ವರ್ಷ ಪರಿಹಾರ ಕೊಡೋದಾದ್ರೆ, ಸಾಯೋ ತನಕ ನೀವು ನಮ್ ಜೊತೆ ಸಾಯೋ ಪ್ರಾಬ್ಲಮ್ ಇರ್ತಲ್ಲ, ನಮ್ ಪರಿಹಾರ ಬೇಡವಾ?
ಅಯ್ಯೋ, ನಿನ್ನ ಮುಸುಡಿ ಪರಿಹಾರ ಬೇಡ, ನಿನ್ನ ಮುಸುಡಿ ಪರಿಹಾರ ಬೇರೆ ಬೇಕೇನಾ?
ಯಾಕೆ ಮತ್ತೆ
ಅಲ್ರಿ, ಯಾರಾದ್ರೂ ಒಂದು ಮನೆಗ್ ಹೋಗ್ಲಿ, ಯಾರ ಮನೆಗ್ ಹೋಗಿ ನೋಡಿದ್ರು ಸಾಕ್ರಿ, ಅವ್ರ ಗೋಡೆ ಮೇಲೆ ಬರೀ ಗಂಡ್ ಮಕ್ಕಳ ಫೋಟೋನೋ ನೇತಾಡ್ತಿರ್ತೈತಿ. ಯಾಕೆ ಹೇಳ್ರಿ ನೋಡೋಣ?
ಯಾಕೆ
ಯಾಕಂತಂದ್ರ ಇವ್ರು ಕುಡ್ದು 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 ಸೆಟ್ಕೊಂಡಿರ್ತಾರಲ್ಲ ಮೊದಲ, ಅದಕ್ಕಾಗ ಅವ್ರ ಫೋಟೋನ ನೇತಾಕಿರ್ತಾರ.
ಅದು ಕುಡ್ದು ಕುಡ್ದಲ್ಲ, ಕುಡ್ದವ್ರಿಗೆ ಅಂತ ರೋಗನೂ ಬರುದಿಲ್ಲ, ರೋಗನೇ ಹೆದರ್ಕೊಂಡು ಹೋಗ್ಬಿಡತ್ತೆ.
ಮತ್ತ
ನಿಮ್ಮ ಹೆಂಡತಿನ ವಿದೌಟ್ ಮೇಕಪ್ ನೋಡಿರ್ತಾನ ರಾತ್ರಿ ಹೊತ್ತು, ಅದಕ್ಕೆ ಸಾಯೋದದು.
ಏ, ನಾವು ಮೇಕಪ್ ಹಾಕಿದ್ರು ಹಾಕದೆ ಹೋದ್ರು ನಾವ್ ಯಾವತ್ತೂ ಹಂಗ ಇರ್ತೀವಿ.
ಮತ್ತೇನಿದೆ? ಹಾ,
ನಿಮ್ಮನ್ನ ನೋಡ್ಕೊಳ್ಳೋ. ಏ ಒಣ ಬಂಗಡೆ,
ಅದು ಗೊತ್ತಿದೆ. ಇಲ್ಲ ನೋಡು, ಇಂಥ ಲೈಟ್ ನಾಳೆ ಪಗ ಪಗ ಒಳ್ಳೆ ನಕ್ಷತ್ರ ಕಾಣೋದು. ನಾವು ಬೆಳಗ್ಗೆ ಪೇಮೆಂಟ್ ಮಾಡ್ಲಿಕ್ಕೆ ಹೋದಾಗ ನಿಮ್ ಬೇಟಿ ಹಿಡ್ಕೊಂಡು ಹುಡುಕ್ಬೇಕು ನಾವು ಹಿಂದ್ಗಡೆ. ಕಾಣ್ತೀರಿ ನೀವು?
ಯಾಕ ಬಾಳ್ ಹಗುರವಾಗಿ ಮಾತಾಡ್ತಿಯಲ್ಲ? ಏನ ಏನ ಸೊಕ್ಕ ಸೊಕ್ಕ ಏನ ದಾದಾಗಿರಿ ಬಾ.
ಮತ್ತೇನು ಏನು ಅವಾಜ್ ನಿಂದು ಗಂಡ್ ಮಗ ತಿಳ್ಕೊಂಡು
ಸೀನ್ಸ್ ಮುರಿದ್ಗಿರ್ತಿ ಬಾ ಆಯ್ತಾ.
ಏನ ಏನ ಅವಾಜ ಯಾರ್ದು?
ಏನು ಅವಾಜು? ಬಟ್ಟೆ ತೆಗಿಲಿ. ನಂದು ನಿಂದಲ್ಲ, ನಂದು.
ಯಪ್ಪ, ತೆಗಿ ತೆಗಿ ನೋಡೋಣ, ಬಾಡಿ ನೋಡೋಣ.
ಬೇಡ ಬಿಡು, ಬೇಡ.
ಸಿಕ್ಸ್ ಪ್ಯಾಕ ಏಟ್ ಪ್ಯಾಕ?
ಬರೀ 18 ಪ್ಯಾಕ್ ಇರೋದು. ಈ ಈ
ಏ ಒಂದ್ ಪ್ಯಾಕ್ ಐತ ನೋಡ್ಕಲ್ ನೆಟ್ಟಗ. ಮತ್ತೆ ನೀ ಏನಾದ್ರು ಸಿಕ್ಸ್ ಪ್ಯಾಕ್ ಮಾಡಕ್ ಹೋದಾಗ ಸೆಟ್ ಹೋಗ್ತಿ ಮ್ಯಾಲ.
ಸೆಟ್ ಹೋದ್ರೆ ತೊಂದ್ರೆ ಇಲ್ಲ, ಅದು 6 ಪ್ಯಾಕ್ ತೋರ್ಸೇ ತೋರ್ಸೋನ್ ನಾನು.
ತೋರ್ಸ್ ನೋಡೋಣ.
ಎಸ್ ಅದನ್ ತಿಳ್ಕೊಂಡು.
ಹಾ
ಮತ್ತೊಂದು, ನಿಮ್ಮಂತ ಹೆಣ್ಮಕ್ಳಿಗಲ್ಲ ನಿಂಗೆ ಒಂದ್ಸತಿ ಮಾಡ್ಕೊಂಡು ಸಾಕಾಗಲ್ಲ ನಿಮ್ಗೆ, ನೀವು ಪದೇ ಪದೇ ಮಾಡ್ಕೊಳ್ತಾನೆ ಇರ್ತೀರಿ.
ಏ ಏನ?
ಮೇಕಪ್ಪು
ಹಾ, ಮತ್ತ ಹಂಗ ಬಾ ದಾರಿಗೆ, ಸೀದಾ ಸೀದಾ ಮಾತಾಡ್ ಮಾತಾಡ್.
ಮಾತಾಡೇನ್ ಮಾತಾಡು. ಅವಾಗ ಗಂಡ್ ಮಗಳ ಸಾಮಾನ್ಯ ತಿಳ್ಕೊಂಡಿ ನೀನು? ಹ, ಸಾಮಾನ್ಯ ತಿಳ್ಕೊಂಡು ಗಂಡ್ ಮಕ್ಳು ಅಂದ್ರೆ
ಏನು ಏನ್ ಏನ್ ಏನು ನಿಮ್ದಲ್ಲ ನೋಡು. ಯಾವ್ದ ಕೆಲಸದಾಗ ಹೋಗು, ಯಾವ ಉದ್ಯಮದಲ್ಲಿ ಹೋಗು, ಬರೀ ಹೆಣ್ಮಕ್ಳದ ಮೇಲ್ಗೈ.
ಕರ್ಮ ಮೇಲ್ಗೆ ನಿಮ್ದು ಅಲ್ಲ. ಇದೇ 3ರಿಂದ 4 ವರ್ಷ ನೋಡ್ಬಿಟ್ರೆ ಯಾರ್ದೋ ಮನೆಯಲ್ಲಿ ಯಾವ್ದೋ ಮೂಲೆಯಲ್ಲಿ ಕುತ್ಕೊಂಡು ಪಾಸ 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 ಪಾತ್ರೆ ತಿಕ್ತಾನೆ ಇರ್ತೀರಿ. ಎಲ್ಲ ಮುಂದೆ ಹೋದ್ರು ಕೂಡ ಈ ಸ್ವಲ್ಪ ಕುಂತಿರ್ತಾರೆ ಇಲ್ಲೇ ಜನ ನೋಡ್ಬೇಕಾದ್ರೆ.
ಎಲ್ಲ ಕಸ ಮುಸ್ರೆ ತಿಕ್ತಿದ್ರು ಅದರಲ್ಲೂ ಒಂದು ಸಾಧನೆ ಮಾಡೋಳೆ ಕಣ ಹೆಣ್ಣು.
ಏನ್ ಸಾಧನೆ?
ನಿನಗೇನ್ ಗೊತ್ತೈತೆ ಇದ್ರ ಬಗ್ಗೆ?
ನೀವು
ಹೆಣ್ಮಕ್ಳ ಬಗ್ಗೆ ನಿನಗೇನ್ ಗೊತ್ತಿಲ್ಲ.
ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲಿ ಇರ್ತೀರಿ, ಆದ್ರೆ ಒಂದು ಕ್ಷೇತ್ರದಲ್ಲಿ ಇರುದಿಲ್ಲ.
ಹಾ,
ನೀವು ಗೊತ್ತಿದೆ ನಿಂಗೆ?
ಯಾವ ಕ್ಷೇತ್ರದಾಗ? ಎಲ್ಲಾ ಕ್ಷೇತ್ರದಲ್ಲೂ ಇದೀವಪ್ಪ ನಾವು. ನಾವ್ ಯಾರಿಗಿಂತ ಏನ್ ಕಡಿಮೆ ಇಲ್ಲ.
ಬೆಂಕಿ ಆರಿಸ್ತಾರೆ ಗೊತ್ತು? ಅದೇ ಬೆಂಕಿ ಆರಿಸ್ತಾರೆ.
ಯಾವ್ದು? ಓ, ಅದ್ರಾಗ ಒಂದ್ ನಾವಿಲ್ಲ ಅಂತನಾ?
ಇಲ್ಲ,
ಇಲ್ಲ ಇಲ್ಲ, ನಾನ ಜಾಯಿನ್ ಆಗ್ಬಿಡ್ತೀನಿ.
ಜಾಯಿನ್ ಅಲ್ಲಿಗೆ ಹೋಗ್ಬೇಡ. ನಿಂಗೆ ಬೆಂಕಿ ಹಚ್ಚೋದ್ ಬಿಟ್ಟು ಆರ್ಸೋದ್ ಗೊತ್ತಿಲ್ಲ ನಿಮ್ಗೆ.
ಏ ಏನಂತ ತಿಳ್ಕೊಂಡಿ ನೀನು?
ಏನ್ ತಿಳ್ಕೊಂಡಿ ಅಂದ್ರೆ
ನಾವು ಬೆಂಕಿ ಹಚ್ಚೋರಲ್ಲಪ್ಪ, ನಾವು ಬೆಂಕಿ ಆರ್ಸೋರು.
ಗೊತ್ತಿದೆ ಗೊತ್ತಿದೆ, ಎಲ್ರ ಮನೇಲಿ ಗೊತ್ತಿದೆ ಹಣೆ ಬರ ಏನ್ ಅನ್ಕೊಂಡು ನಮ್ಗೆ.
ಏನ್ ಗೊತ್ತೈತಿ ನಿನಗ? ಅಂದಂಗ ಅದು ಸಾಯ್ಲಿ ಬಿಡು.
ಹಾ ಹೇಳು,
ಏ ನಮ್ಮ ಹೆಣ್ಮಕ್ಳ ಬಗ್ಗೆ ನೀನು ಜಿದ್ದ ಜಿದ್ದಿ ಬರ್ಬೇಡ, ಹಿಂಗ ಅಂತ ಹೂ ಬಿಡ್ತೀನಿ.
ಯಾಕೆ ಅಲ್ಲೇ ಜಿಂಗ ಬೇಕು ಅಂತ ಕೊಟ್ಬಿಡು ಅವನಿಗೆ. ಅಲ್ಲೇ ಜಿಂಗ ನಾವು ಉದ್ದಿನ ಕಡ್ಡಿ ಆಗೋದು ಯಾಕೆ?
ಮೊದಲ ಉದ್ದಿನ ಕಡ್ಡಿ ತರ ಇದೀಯ ನೀನ. ನೀನು ಉದ್ದಿನ ಕಡ್ಡಿ ತರ.
ಯಾಕೆ ಆಗೋದು ನಾವು? ಅಲ್ಲ ನಾನು ಪೀಡ್ಸ್ ಗೀಡ್ಸ್ ಬಂತೇನೆ ನೋಡಿದೆ.
ನಮಗ ಹಂಗಲ್ಲ ಪೀಟ್ಸ್ ಬರಲ್ಲಪ್ಪ, ನಾವೇನಿದ್ರು ಪೀಟ್ಸ್ ಬರ್ಸೋರು, ನಮ್ಗ್ ಪೀಟ್ಸ್ ಎಲ್ಲ ಹಿಡಿಯಲ್ಲ.
ಅಲ್ಲ ಹೆದರಿಕೆ ಎಲ್ಲಿ ಕೇಳಿ, ನಾವು ಉದ್ದಿನ ಕಡ್ಡಿ ತರ ಯಾಕಿರೋದು ಗೊತ್ತಾ ನಿಮ್ಗೆ?
ಅಂದಂಗ ಯಾಕೆ?
ಈಗ ಮೇಕಪ್ಪಿಗೆ ನಮ್ ಚಲೋ ಕಾಣೋದು, ಚಲೋ ನಿಮ್ಮ ಮನೆಗೆ ಹೋಗೋದು, ಬೆಳಗ್ಗೆ ನಾವು ನಮ್ ಕೆಲಸ ಸ್ಟಾರ್ಟ್ ಮಾಡ್ಬಿಡೋದು, ಅದೇ ನಾವು ಉದ್ದಿನ ಕಡ್ಡಿ ಆಗಿ ಹೋಗೋದು.
ಓಹೋ, ಆಹಾ, ಇರ್ಲಿ ಬಿಡು.
ಆಹಾ,
ಅಂದಂಗ ತಮ್ಮ ಹೆಸರು?
ನಮ್ಮ ನಾಮಧೇಯ ನಾಮಧೇಯ ಚಂದ ಮಾಮ.
ನಾಮಧೇಯ ಏನ? ಚಂದಮಾಮನ? ಅಂದಂಗ ನಿಮ್ಮ ಅಪ್ಪ ಅವ್ವ ಏನಾದ್ರೂ ಹುಣ್ಮ್ಯಾಗ ಮದುವೆ ಆಗಿದ್ರೇನ?
ಇಲ್ಲ, ನಾ ಅಪ್ಪ ಅಮ್ಮಂಗೆ ಹುಟ್ಟಿದ್ದು.
ಎಲ್ಲಾರು ಅವ್ರ ಅಪ್ಪ ಅಮ್ಮಂಗ ಹುಟ್ಟಿರ್ತಾರ.
ನಂಗೆ ಯಾಕೋ ಡೌಟ್, ನಂಗೆ ಯಾಕೋ ಡೌಟೇ ಇದೆ.
ನೀನ್ ಅಡ್ಡಾಡಿ. ಹಾ, ಏನ್ ಅಡ್ಡಾಡಿ?
ಮತ್ತೇನು ಅದೇ ಅಲ್ಲಿ ಏನ್ ಕೇಳ್ದಿಲ್ಲ ಅವಳು.
ಏನ್ ಡೌಟು?
ಅದೇ
ಅಂದಂಗ ನಿಮಗ ಅಪ್ಪ ಅಮ್ಮ ಯಾರ್ಯಾರು ಅದಾರ ನಿಮ್ ಮನ್ಯಾಗ?
ಅದೇ ನೀ ಏನು ಅದೇ ಎಲ್ಲರೂ ಇದ್ದಾರೆ ನಮ್ಮ ಮನೆಯಲ್ಲಿ.
ಎಲ್ರು ಅಂದ್ರ ಯಾರ್ಯಾರು?
ಅಪ್ಪ ಅಮ್ಮ ತಂದೆ.
ಹಾ, ಓಹೋ, ಎರಡೆರಡು ಮಂದಿ ಅದಾರ.
ಅಲ್ಲ ನಿಂಗೆ ಗೊತ್ತಿಲ್ಲ ಅಪ್ಪ ಅಮ್ಮ ತಂದೆ ತಾಯಿಗೆ ಸಮಾನ ಅಂತ?
ಓ
ಎಂತ ಈ ಹುಡುಗಿರಿಗೆಲ್ಲ ಮೊಣಕ ಮಠ ಬುದ್ಧಿ ಅಷ್ಟೇ, ಅದಕ್ಕಿಂತ ಮೇಲ್ ಬುದ್ಧಿ ಬರುದಿಲ್ಲ ಅವರಿಗೆ.
ಅಪ್ಪ ಅದು ಸರಿ ಬಿಡು, ನೀ ಅರ್ಧ ಕೊಂಕಣಿ ಅರ್ಧ ಕನ್ನಡ, ನಿನಗಾದ್ರೆ ಹೆಂಗ್ ಗೊತ್ತಾಗ್ಬೇಕಳ?
ಹಾ, ನಾ ಏನ್ ಮಾತಾಡ್ದೆ ಹೇಳಿ?
ನೀ ಅಪ್ಪ ಬರ್ರೆ ಅವ್ವ ಬರ್ರೆ ಅಂತಂದೆಲ್ಲ, ಅದಕ್ಕ ಹೇಳ್ದೆ.
ಅದೇ ಅಪ್ಪ ಅಮ್ಮ ತಂದೆ ತಾಯಿಗೆ ಸಮಾನ ಅಂತ ಹೇಳ್ದೆ ಅಷ್ಟೇ, ಮತ್ತೆಂತ?
ಏ
ಬೇಡ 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 ಬೇಡ, ಅಲ್ಲ ಅವ್ರು ತೋಲ್ ತಗೊಂಡು ಹಿಡೋರು ನಿನ್ ಕೆಳಗಿಂದ, ಅದೇ ಇದು ಮುಟ್ಲಿಕ್ಕೆ ಹೋಗ್ಬೇಡ.
ನನಗ ಹುಚ್ಚಿಡ್ಸ್ಬೇಕಂತ ಮಾಡಿ ಏನ ನೀನು? ಬಾಳ್ ಮಾತಾಡ್ಬೇಡ ನೀನು. ಅಂದಂಗ ನಿಮ್ಮ ತಂದೆ ಏನ್ ಕೆಲ್ಸ ಮಾಡ್ತಾರ?
ನಮ್ಮ ತಂದೆ ರಿಕ್ಷಾ ಓಡಿಸ್ತಾರೆ.
ರಿಕ್ಷಾ ಓಡಿಸ್ತಾರ? ಅಂದಂಗ ನಿಮ್ ತಂದೆ ವಯಸ್ಸೆಷ್ಟು?
ನಮ್ಮ ತಂದೆ ಸುಮಾರು ಏನಿಲ್ಲ ಅಂದ್ರೆ 25ರಿಂದ 26 ವರ್ಷ ಆಗಿರ್ಬೇಕು.
ಆ ಹೋಗ ನೀನ ಭಾಡ್ಯ.
ಮತ್ತೇನು
ಆ ಏನಂತ ತಿಳ್ಕೊಂಡೆ? ನಿನಗ 26 ಆಗೈತಿ, ನಿಮ್ಮ ಅಪ್ಪ ಇಪ್ಪತ್ ಇಪ್ಪತ್ ಇಪ್ಪತ್
ಸರಿ
ಇಪ್ಪತ್ನಾಲ್ಕತ್ಯಾ? ಆ ಏ ನನಗೇನ್ ಹುಚ್ಚಿಡ್ಸ್ಬೇಕಂತ ಮಾಡಿ ನೀನ್?
ಕೇಳಮ್ಮ, ಸರಿಯಾಗಿ ಕೇಳು, ಒಂದ್ಸತಿ ಕೇಳು.
ಏನ
ನಮ್ ತಂದೆಗೆ 26 ಹೆಂಗಂದ್ರೆ, ನಾನ್ ಹುಟ್ಟಿದ ಮೇಲೆ ಅವನು ನನ್ನ ತಂದೆ, ಅದಕ್ಕಿಂತ ಮುಂಚೆ ನನ್ನ ತಾಯಿ ಗಂಡ ಅಷ್ಟೇ.
ಹೆಂಗ
ನಾನು ಹುಟ್ಟಿದ ಮೇಲೆ ಪ್ರಮೋಷನ್ ಸಿಕ್ಕಿದ್ದು ಅವನಿಗೆ, ಅದ್ರ ಮುಂಚೆ ಸಿಕ್ಕಿಲ್ಲ.
ಹಂಗಂದ್ರ ನೀ ಏನ್ ತಾಯಿ ಗಂಡ?
ನಾ ತಾಯಿ, ನಮ್ಮಪ್ಪ ತಾಯಿ ಗಂಡ ಇದ್ದ, ನಾನಲ್ಲ.
ಹಂಗಂದೇನು? ನಾ ಏನ ಹಿಂಗ ಅನ್ಕಂತಿಳ್.
ಹಂಗೋಗ್ಬೇಡ, ಕೂತ್ಕೊಂಡಿದಾರೆ ಅವ್ರು ಪಾಪ ತೆಗೆದು ಏನೋ ಹೊಡೆಯೋರು ನಿನ್ಗೆ, ಹಂಗೋಗ್ಬೇಡ.
ಯಾರು ಯಾರು ನನಗ್ ಹೊಡೆಯೋರ?
ಅಲ್ಲ ನೋಡು, ಬಿಳಿ ಶರ್ಟ್, ಬಿಳಿ ಶರ್ಟ್, ಅಲ್ಲೋಡ ಅಲ್ಲೋಡ,
ನನಗ್ ಹೊಡೆಯೋರ ಯಾರು ಇನ್ನು ಹುಟ್ಟಿಲ್ಲಪ್ಪ, ಹುಟ್ಟೋದು ಇಲ್ಲ.
ಹಾ ಅಲ್ಲೋಡ, ಅವ್ನು ಮುಚ್ಕೊಂಡ. ಸಾಮಾನ್ಯ ಎದ್ರ ಬೇಡ, ನೀ ಅಜ್ಜಿ ಅವನ್ ಅವನ್.
ಕಳ್ಳ.